ಶಾಸಕರು, ಆನೇಕಲ್ ವಿಧಾನಸಭಾ ಕ್ಷೇತ್ರ. ಗೋಪಿನಾಥರೆಡ್ಡಿ, ವಿಧಾನ ಪರಿಷತ್ ಸದಸ್ಯರು, ವಿ. ನಾರಾಯಣಸ್ವಾಮಿ ಮಾಜಿ ಸಂಸದರು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ. ಡಾ. ಯಲ್ಲಪ್ಪರೆಡ್ಡಿ, ಪರಿಸರವಾದಿಗಳು. ಈಗಾಗಲೇ ನಮಗೆಲ್ಲ ತಿಳಿದಿರುವಂತೆ, ಕರ್ನಾಟಕ ಸರ್ಕಾರದ ಅಧೀನ ಸಂಸ್ಥೆಯಾದ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಸಮ ಮಂಡಳಿಯು ಹೊರಡಿಸಿರುವ ಭೂ ಸ್ವಾಧೀನ ಆದೇಶವು ನಮ್ಮ ತಾಲ್ಲೂಕಿನ ರೈತರಲ್ಲಿ ದೊಡ್ಡ ಆತಂಕವನ್ನುಂಟುಮಾಡಿದೆ. ಕೃಷಿಯನ್ನೇ ಆಧಾರವಾಗಿಸಿಕೊಂಡು ಜೀವನ ನಡೆಸುತ್ತಿರುವ ಲಕ್ಷಾಂತರ ರೈತರ ಬದುಕುಗಳಿಗೆ ದೊಡ್ಡ ಸಂಕಷ್ಟವನ್ನು ತಂದೊಡ್ಡಲಿದೆ. ರೈತರ ಬಾಳು ಬೀದಿಗೆ ನಾಚುವ ಆತಂಕ ಶುರುವಾಗಿದೆ. ಕೃಷಿ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಂಡು ಅಲ್ಲಿ ಕೈಗಾರಿಕೆಗಳನ್ನು ನಿರ್ಮಿಸಿ, ಇಲ್ಲಿನ ಮೂಲ ಕೃಷಿಕರು ಉಗುಳೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ತಲತಲಾಂತರಗಳಿಂದ ವಾಸವಾಗಿರುವ ಇಲ್ಲಿನ ಮೂಲ ನಿವಾಸಿಗಳಾದ ದಲಿತರು, ಒಕ್ಕಲಿಗರು, ಬೆಕ್ಕಿಗರು ಇತರೆ ಜನಾಂಗದವರನ್ನು ಒಕ್ಕಲೆಬ್ಬಿಸಿ ಅನ್ಯ ರಾಜ್ಯಗಳ ನಿವಾಸಿಗಳನ್ನು ತಂದಿರಿಸುವ ಕೆಲಸವನ್ನು ಇಲ್ಲಿನ ಸರ್ಕಾರ ಮಾಡುತ್ತಿದೆ. ಈಗಾಗಲೇ ನಮ್ಮ ತಾಲ್ಲೂಕಿನಲ್ಲಿರುವ 6 ಕೈಗಾರಿಕಾ ವಲಯಗಳು, 4 ಕರ್ನಾಟಕ ಗೃಹ ಮಂಡಳಿಯ ವಲಯಗಳು, 2 IG ಹಬ್ಲಿಂದಾಗಿ ಅಪಾರವಾದ ಕೃಷಿ ಭೂಮಿ ನಷ್ಟ, ಅಂತರ್ಜಲ ಕುಸಿತ, ಪರಿಸರ ಮಾಲಿನ್ಯ, ಕುಡಿಯುವ ನೀರಿನ ಅಭಾವ, ಸಾಮಾಜಿಕ ಅಭದ್ರತೆ, ಜನಸಂಖ್ಯಾ ಸ್ಫೋಟದಂತಹ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಕೃಷಿ ಭೂಮಿ ಕಳೆದುಕೊಂಡ ಹಲವಾರು ರೈತರು ಬೀದಿಗೆ ಬಿದ್ದಾಗಿದೆ. ಇದೇ ರೀತಿ ಮುಂದುವರೆದರೆ ನಮ್ಮ ಮುಂದಿನ ಪೀಳಿಗೆಗೆ ತಾಲ್ಲೂಕಿನ ರೈತಾಪಿ ವರ್ಗವನ್ನು ನೋಡಲು ಸಿಗದಂತಹ ಪರಿಸ್ಥಿತಿ ಎಕ್ಸ್ಟಸ್ಪಾರ್ಟೆಡ್. ಆದ್ದರಿಂದ ಸರ್ಕಾರ ಹೊರಡಿಸಿರುವ ಇಂತಹ ಅವೈಜ್ಞಾನಿಕ ಹಾಗೂ ಅಕ್ರಮ ಆದೇಶದ ವಿರುದ್ಧ ನಾವು ಮುಂಚಿತವಾಗಿಯೇ ಎಚ್ಚೆತ್ತುಕೊಳ್ಳಬೇಕಿದೆ. ನಮ್ಮ ನೆಲ ಜಲವನ್ನು, ನಮ್ಮ ಅಸ್ತಿತ್ವವನ್ನು ಕಾಳಿಸಿಕೊಳ್ಳಲು ಕೂಡಲೇ ಹೋರಾಟಗಳನ್ನು ಮಾಡಬೇಕಿದೆ. ಅದಕ್ಕೆ ಪೂರಕವಾಗಿ ಇದೇ ಜನವರಿ 4, 2025ರ ಶನಿವಾರದಂದು ಆನೇಕಲ್ ತಾಲ್ಲೂಕಿನ ರೈತರ ಬೃಹತ್ ಸಮಾವೇಶವನ್ನು ಏರ್ಪಡಿಸಲಾಗಿದೆ.
ಆನೇಕಲ್ ತಾಲೂಕಿನಲ್ಲಿ ಏನು ಕೈಗಾರಿಕೆಗಳಿಗೋಸ್ಕರ ಭೂ ಸ್ವಾಧೀನವನ್ನ ಮಾಡ್ಕೊಳ್ತಾ ಇದ್ದೀರೋ ಅದನ್ನು ವಿರೋಧಿಸಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು 10ರಿಂದ 15 ಸಾವಿರ ಕೈಗಾರಿಕೆಗಳಿಗೋಸ್ಕರ ನೀವು ಸ್ವಾಧೀನ ಪಡಿಸ್ಕೊಂಡಿದ್ದೀರಿ. ಇನ್ನೂ ಒಂದು 5-6 ಸಾವಿರ ಸ್ವಾಧೀನ ಪಡಿಸ್ಕೊಂಡಿರೋ ಜಮೀನ್ ನಿಮ್ಗೆ ಅವೈಲಬಿಲಿಟಿ ಇದೆ. ಈಗ ಏನು ಸ್ವಾಧೀನ ಮಾಡ್ಕೊಳಕ್ ಹೋಗ್ತಾ ಇದ್ದೀರೋ ಅದು ಅವಶ್ಯಕತೆ ಇಲ್ಲ. ಮಾಡ್ಕೊಳ್ಳೋದ್ರಿಂದ ಅನಾಹುತಗಳು ಜಾಸ್ತಿ ಆಗ್ತವೆ. ಕೈಗಾರಿಕಾ ಪೊಲ್ಯೂಷನ್ಸ್, ತ್ಯಾಜ್ಯಗಳನ್ನ ಹಾಕೋದಿಕ್ಕೆ ಎಲ್ಲೂ ಜಾಗ ಇಲ್ಲ. ಏರ್ ಪೊಲ್ಯೂಷನ್ ಈಗಾಗ್ಲೇ ಹಾಳಾಗಿದೆ. ರೈತರು ಈಗಾಗ್ಲೇ ದುಡಿದು ತಿಂತಾ ಇದ್ದಾರೆ. ಸಾವಿರಾರು ಜನಕ್ಕೆ ಅವರು ಉದ್ಯೋಗನ ಕೊಟ್ಟಿದ್ದಾರೆ, ಈಗಾಗ್ಲೇ ಕೊಟ್ಟಿದ್ದಾರೆ. ಹಾಗಾಗ್ಲೇ ಬೆಂಗಳೂರಿಗೆ ಸುಮಾರು ಅರ್ಧ ಭಾಗಕ್ಕೆ ಅವರು ಆಹಾರವನ್ನು ಒದಗಿಸ್ತಾ ಇದ್ದಾರೆ. ಈ ರೀತಿ ಸಂತುಷ್ಟವಾಗಿರ್ತಕ್ಕಂಥ ಪ್ರದೇಶವನ್ನ ಅಸಂತುಷ್ಟಗೊಳಿಸಬೇಡಿ, ರೈತರ ಮನಸ್ಥಿತಿಯನ್ನ ಹದಗೆಡಿಸಬೇಡಿ, ಅವರನ್ನ ಬದುಕೋದಕ್ ಬಿಡಿ, ಭೂ ಸ್ವಾಧೀನವನ್ನ ನೀವು ಕೈ ಬಿಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. 4ನೇ ತಾರೀಕು ಶನಿವಾರ 1 ಜನವರಿ 1-4-2025ರಂದು ಬೆಳಗ್ಗೆ 10:30ಗೆ ಶುರುವಾಗುತ್ತೆ ನಮ್ಮ ಹೋರಾಟ. ಹಳ್ಳಿ ಹಳ್ಳಿಗಳಿಂದ ಮೆರವಣಿಗೆನಲ್ಲಿ ಅಲ್ಲಿಗೆ ಬರ್ತಾರೆ. ಸ್ಥಳ ಸರ್ಜಾಪುರದಲ್ಲಿ SVP Ambedkar ಮೈದಾನ ಇದೆ, ಅಲ್ಲಿ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಮಾಧ್ಯಮ ಮಿತ್ರರು ನೀವೆಲ್ಲ ಬರ್ಬೇಕು. ಅಲ್ಲಿ ರೈತರನ್ನ ಕೇಳಿ, ಆವಾಗ ಗೊತ್ತಾಗುತ್ತೆ ಅವರ ಸಂಕಷ್ಟ ಏನು ಅಂತ ಹೇಳ್ಬಿಟ್ಟು. ಸುಮಾರು 5,000ದಿಂದ ಮೇಲೆ 10,000ದವರೆಗೂ ಭಾಗಿಯಾಗ್ತಾರೆ.